ಅದೇ ನಾನು ಮೊದಲೇ ಹೇಳ್ದಂಗೆ, ಕನ್ನಡಕ್ಕಾಗಿ ಏನಾದರೂ ಮಾಡಬೇಕು ಅಂದರೆ, ಕನ್ನಡದ ಎಲ್ಲ ಹೃದಯನ ತಟ್ಟಬೇಕು, ಮುಟ್ಟಬೇಕು ಅಂದರೆ ಒಂದು ಹೆಸರು ನಮಗೆ ಈಗಿನ ಕಾಲದಲ್ಲಿ, ಪ್ರಸ್ತುತ ಕಾಲದಲ್ಲಿ ಬರೋದು ಕನ್ನಡ ಇದು ಡಾಕ್ಟರ್ puneeth rajkumar, Karnataka Ratna ಡಾಕ್ಟರ್ puneeth rajkumar ಅವರ ಹೆಸರು. ಸೊ ಅದಕ್ಕೋಸ್ಕರ ಏನು ಒಂದು ಇದು ಯೋಚನೆ ಮಾಡಿದ್ರೆ ಫಸ್ಟು ಹೋಗ್ಬಿಟ್ಟು ನಾವು ಅಪ್ರೋಚ್ ಮಾಡಿದ್ವಿ. ಮೊದಲು ಸಂಗೀತ ಕಟ್ಟಿಯವ್ರಿಗೆ ಮಾಡೋದು ಮೀಟ್ ಮಾಡಲಿಕ್ಕೆ. ಆಮೇಲೆ ಒಂದು 4-5 ತಿಂಗಳು ನಾನು ಒದ್ದಾಡ್ತಾ ಇದ್ದೆ, ಇದು ಮುಂದಕ್ಕೆ ತೊಗೊಂಡು ಹೋಗೋದು ಹೇಗೆ ಅಂತ. ನನಗೆ I think it's just ದೇವ್ರ ದಿಕ್ಕು ತೋರಿಸಿದ್ದು. ಪ್ರಮೋದ್ ನಮ್ಮ ಆಫೀಸ್ಗೆ ಒಂದಿನ ಸುಮ್ಮನೆ ಹಾಗೆ ಬಂದರು. ಓಕೆ, ಅವರು ಎರಡು ಇದು ಖಾಸಗಿ ಮಾಧ್ಯಮಗಳನ್ನ ಹುಟ್ಟು ಹಾಕಿದ್ರು. ಅಂದರೆ he was HR person who put all the things together. So ಅವ್ರು ಬಂದರು, ಅವರಾದಮೇಲೆ ತ್ಯಾಗಿ ಬಂದರು, ವರುಣ್, ನಿತಿನ್ ಎಲ್ಲರೂ ಬಂದರು. ಸೊ ಇವರೆಲ್ಲ ಬಂದಮೇಲೆ ಓಕೆ, ಮಹಾನ್ <laughs> ಓಕೆ ನಮ್ಮ ದಿಗ್ಗಜರು ಬಂದರು, ಬಲ ಬಂತು. ಅದಾದಮೇಲಿಂದ ನಾವು ಧೈರ್ಯವಾಗಿ ಅವ್ರ ಜೊತೆ ಸ್ವಲ್ಪ ಇದೆಲ್ಲ ಮಾಡ್ಬೋದು ಅಂದರೆ ಒಂದೇ ಒಂದೊಂದು ಹೆಜ್ಜೆ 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 ಇಟ್ಕೊಂಡು ಬಂದಿದ್ವಿ.
ಸರ್, ನಿಮ್ಮ ಅಪ್ಡೇಟ್ಸ್ ಎಲ್ಲ ಹೇಗಿರುತ್ತೆ ಸರ್?
ಸಮರ್ಥ ಅವ್ರು ಹೇಳ್ದಂಗೆ, ಸಾರಿ, ಕಂಪ್ಲೀಟ್ ಮಾಡ್ಬಿಡಿ. ಸಮರ್ಥ ಅವ್ರು ಹೇಳ್ದಂಗೆ ನಾವು ಪ್ಲ್ಯಾನ್ ಮಾಡಿದಾಗ ನಾವು ಅಂದ್ಕೊಂಡಿದ್ದು 3 ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಈ ಆ್ಯಪ್ನ. But we kept on innovating. 3 ತಿಂಗಳಾಯಿತು, 6 ತಿಂಗಳಾಯಿತು, 9 ತಿಂಗಳಾಯಿತು. ಆಮೇಲೆ ಮೇಡಮ್ ಇನ್ಪುಟ್ಸ್ ತೊಗೊಂಡು ನಾವು ಫೈನಲಿ ಒಂದು ಫುಲ್ ಏನೋ to say out of the box product is ready ನಾವು. There was no reference ಅಂತ ಬೇಕು.
ಅಂದರೆ ನಿಮ್ಮದು ಮತ್ತು ಅನುಶ್ರೀ ಅವ್ರದ್ದೊಂದು ಅಂದರೆ ಪಾಡ್ಕಾಸ್ಟ್ ಗ್ಲಿಮ್ಸ್ ನೋಡಿದ್ವಿ. ಇಲ್ಲಿ ನೀವು ಅಪ್ಪು ಅಣ್ಣನ ಬಗ್ಗೆ ಮಾತಾಡಿದಂತಹ ವಿಷಯಗಳು ಎಷ್ಟು ಎಪಿಸೋಡಲ್ಲಿ ಬರ್ಬೋದು ಒಂದು ಕ್ಯೂರಿಯಾಸಿಟಿ. ಎರಡನೇದು, ಅತಿ ಹೆಚ್ಚು ಎಪಿಸೋಡಲ್ಲಿ ಬಂದರೆ ಇದು ದೊಡ್ಡ ಮಟ್ಟಕ್ಕೆ ತುಂಬ ಜೆನ್ಯೂನ್ ಆಗಿ ಕನ್ನಡದ ಎಲ್ಲ ಮನಸ್ಸುಗಳಿಗೆ ಕನೆಕ್ಟ್ ಆಗುತ್ತೆ ಅಂತ ಒಂದು ರಿಕ್ವೆಸ್ಟು. ಅಂದಾಜು ಎಷ್ಟು ಎಪಿಸೋಡಲ್ಲಿ ನಿಮ್ಮ ಪಾಡ್ಕಾಸ್ಟ್ ಬರ್ಬೋದು?
ನಾನೊಂದು 8 ಎಪಿಸೋಡ್ ಅನ್ಸುತ್ತೆ, 7 to 8 episodes.
ಸುಮಾರು ಒಂದು 80ರಿಂದ 100 ಮಾಡಿ ಅಂತ ರಿಕ್ವೆಸ್ಟ್ ಅಷ್ಟೇ.
ನೋಡೋಣ, ಫಸ್ಟ್ 7ರಿಂದ 8 ನೋಡ್ತಾರ ನೋಡೋಣ, ಆಮೇಲೆ ರೆಸ್ಪಾನ್ಸ್ ಚೆನ್ನಾಗಿದೆ ಮಾಡ್ತಾರೆ.
ಇದರಲ್ಲಿ ಏನಂದ್ರೆ, ಮ್ಯಾಮ್ ಸ್ಪೆಷಲ್ ಆಗಿ 8ರಿಂದ 10 ಎಪಿಸೋಡ್ ಮಾಡ್ತಾರೆ. ಬಟ್ ಅಪ್ಪು ಸರ್ ಜೊತೆಗೆ ಯಾರ್ಯಾರು ವರ್ಕ್ ಮಾಡಿದಾರೋ ಅವರೆಲ್ಲರದ್ದು ಮಾಡ್ತಾರೆ. So it is like every week one special episode ma'am ಇರುತ್ತೆ. ಅದಾದಮೇಲೆ ಪ್ರತಿ ವಾರದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಯೋಗರಾಜ್ ಭಟ್ ಸರ್ ಆಗಿರ್ಬೋದು, ಗುರು ಕಿರಣ್ ಅವರಾಗಿರ್ಬೋದು, ಈ ಥರ ಯಾರ್ಯಾರು ಕೆಲಸ ಮಾಡಿದಾರೋ ಅವರೆಲ್ಲರದ್ದು ಪಾಡ್ಕಾಸ್ಟ್ ಮಾಡ್ತಾ ಇದ್ದೀವಿ ನಾವು. ಆಗಿದೆ ಒಂದು ಸ್ವಲ್ಪ ಶೂಟು, ಇನ್ನು ಮಿಕ್ಕಿದ್ದು ಕಂಟಿನ್ಯೂಷನ್ ಮಾಡ್ತೀವಿ.
ಹಾಗೆ ಸರ್, ಸಮರ್ಥ ಮ್ಯಾಮ್ ಆ್ಯಂಡ್.
ಯಾವುದೇ ಒಂದು ಟೆಕ್ನಾಲಜಿ ಒಂದು ಈ ಡಿಜಿಟಲ್ ಇದರಲ್ಲಿ ಬಂದಂಥ ಒಳ್ಳೇದು ಎಷ್ಟಿರುತ್ತೋ ಅಷ್ಟೇ ಕೆಟ್ಟದ್ದು ಕೂಡ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಈ ಆ್ಯಪು ಮಿಸ್ಯೂಸ್ ಆಗದ ರೀತಿಯಲ್ಲಿ ಏನಾದರೂ ನೀವು ಪ್ಲ್ಯಾನ್ ಮಾಡಿದ್ದೀರಾ?
ಸೊ ಒಂದು ನಾನು ಮೊದಲೇ ಹೇಳ್ದಂಗೆ, ಈಗ ಕನ್ನಡಕ್ಕೋಸ್ಕರ ಒಂದು ಆ್ಯಪ್ ಮಾಡಬೇಕು ಅಂತ ಒಂದು ಹಂಬಲ ಇತ್ತು. ಬಟ್ ಕನ್ನಡ ಅಂದಿದ ತಕ್ಷಣ ಈಗಿನ ಪ್ರಸ್ತುತ ಕಾಲದಲ್ಲಿ ಯಾರಿದ್ದಾರೆ ಅನ್ನೋದು ಡಾಕ್ಟರ್ puneeth rajkumar. ಸೊ ಅವರು ಆರ ಇಟ್ಕೊಂಡೇ ಇದು ಮಾಡಿದ್ದು. ಓಕೆ, ಸೊ ಅವ್ರ ಆರದಲ್ಲೇ ಇದು ಮಾಡಬೇಕು ಅಂತ ನಾವು ಶುರು ಮಾಡ್ಕೊಂಡಿದ್ದು. ಸೊ ಅದೊಂದು. ಇನ್ನೊಂದು, ಎಐನಲ್ಲಿ ನಾವು ಈಗ ಮಾಡ್ರೇಟ್ ಮಾಡ್ಕೊತಾ ಇದ್ದೀವಿ. ಹೇಗೆ ಅಂದರೆ, ನಮ್ಮದು ಒಂದು ಮಾಡ್ರೇಟಿಂಗ್ ಟೀಮ್ ಇರುತ್ತೆ. ಯಾರು ಯಾವುದು ತಪ್ಪು ಕಂಟೆಂಟ್ಗಳು ಹಾಕಬಾರ್ದು. ಯಾಕೆಂದರೆ ಇದು ಅದು DNA ಅಂತ ನಾವೇನು ಹೇಳ್ತೀವಿ, ಓಕೆ, ಆ ಡಿಗ್ನಿಟಿ ಇರ್ಬೋದು, ಆ ಇಂಟಿಗ್ರಿಟಿ ಇರ್ಬೋದು, ಆ ಮೊರಾಲಿಟಿ ಇರ್ಬೋದು, ಇಲ್ಲ ನಾವು ಏನೇನೇನೇನು ನಾವು ಓವರಾಲ್ ಈ ಎಲಿಮೆಂಟ್ಸ್ ನೋಡ್ತೀವಿ ಡಾಕ್ಟರ್ puneeth rajkumar ಅವ್ರದ್ದು, ಅದನ್ನೇ ಇಟ್ಕೊಂಡು ಅದನ್ನು ಮಾತ್ರ ಬೆಳೆಸ್ಕೊಂಡು ಹೋಗುವಂಥದ್ದು ಇದು ಮಾಡ್ಕೊತೀವಿ. ಮಿಸ್ಯೂಸ್ ಮಾಡೋಕ್ಕೆ ನಾವು ಸ್ವಲ್ಪ ನಮ್ಮ ಆಡಿಟ್ ಟೀಮ್ಸ್ ಇರುತ್ತೆ. ಓಕೆ, ನಾವು ಆಡಿಟ್ ಟೀಮ್ಸ್ನಲ್ಲಿ ನಾವು ಏನು ಬೇರೆ ಯಾರಾದರೂ ಯೂಸರ್ ಅಪ್ಲೋಡೆಡ್ ಕಂಟೆಂಟ್ಸ್ನೆಲ್ಲ ನಾವು ರಿವ್ಯೂ ಮಾಡೇ ಹಾಕ್ತೀವಿ. ಸೊ
ಸಿನಿಮಾ ಪ್ರಮೋಷನ್ ಆಕ್ಟಿವಿಟೀಸ್ಗೆ ಪ್ಲಾಟ್ಫಾರ್ಮ್ ಅಂತ ಹೇಳಿದ್ರಿ. ಒಂದು ವೇಳೆ ಯಾವುದಾದ್ರೂ ಸಿನಿಮಾದವರು ಈ ಆ್ಯಪ್ ಥ್ರೂ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಪೇ ಮಾಡಬೇಕಾಗುತ್ತಾ ಅಥವಾ ಅದು ಕೂಡ ಫ್ರೀ ಇರುತ್ತಾ ಸರ್?
ರೈಟ್ ನಾವು ಅದನ್ನು ಪೇಮೆಂಟ್ ಗೇಟ್ವೇ ಏನು ಇಟ್ಟಿಲ್ಲ ನಾವು. ರೈಟ್ ನಾವು ಏನು ಇಟ್ಟಿಲ್ಲ. ಅದು ಸ್ವಲ್ಪ ಡೌನ್ಲೋಡ್ಸ್ ಆಗಲಿ ಅಂತಾನೆ. But basically this app is not made ಅಂದರೆ ಪೇಮೆಂಟಿಗಾಗಲಿ ದುಡ್ಡು ತೊಗೊಳೋದಕ್ಕಾಗಲಿ ಖಂಡಿತ ಅಲ್ಲ. ಇದು ನಮ್ಮೆಲ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತಲೇ ಇರೋದು. ರೈಟ್ ನಾವು ಆ ಪ್ರಚಾರಕ್ಕಾಗಲಿ ಏನು ಇಟ್ಟಿಲ್ಲ.
ಅಶ್ವಿನಿ ಮೇಡಮ್, ಅದು ಅಂದರೆ.
ಒನ್ ಸ್ಟಾಪ್ ಪ್ಲಾಟ್ಫಾರ್ಮ್ ಇದು. ಆರ್ಟಿಸ್ಟ್ಗೆ, ಟೆಕ್ನಿಷಿಯನ್ಸ್ಗೆ, ಆಮೇಲೆ shooting, anything related to shooting ಹೋಗಿ ಅಪ್ಲೋಡ್ ಮಾಡಿದ್ರೆ ಅಲ್ಲೇ ನೀವು instead of the middle man, ಈಗ ಮ್ಯಾನೇಜರ್ಸ್ ಮೂಲಕ ಹೋಗೋ ಬದಲು ಇಲ್ಲಿಗೆ ಬಂದ್ಬಿಟ್ಟು ಇನ್ಫಾರ್ಮೇಷನ್ ಇರುತ್ತೆ.
ಏನಾದರೂ ಒಬ್ರು ರೈಟರ್ ಇದ್ದಾರೆ ಅಂದರೆ ಕಥೆಗಳು ಅಲ್ಲಿ ಅಪ್ಲೋಡ್ ಮಾಡಿ.
ಹೌದು, ಅದನ್ನು ಅಪ್ಲೋಡ್ ಮಾಡ್ಬೋದು, ಹೌದು.
ಅಶ್ವಿನಿ madam.
ಅದು PRK ಕಡೆಯಿಂದನೇ ಆಗಿರುತ್ತಾ ಅಥವಾ ಬೇರೆ ಸಂಸ್ಥೆಗಳು ಕೂಡ ಅಪ್ಲೋಡ್ ಮಾಡ್ಬೋದು?
ಬೇರೆ ಸಂಸ್ಥೆಗಳು ಯೂಸ್ ಮಾಡ್ಬೋದು, ಯುಟಿಲೈಸ್ ಮಾಡ್ಬೋದು.
ಅಂದರೆ ಇಂಡಸ್ಟ್ರಿ ಎಲ್ಲ ಕಂಪನಿಗಳು, ಅಂದರೆ ಪ್ರೊಡಕ್ಷನ್ ಹೌಸ್ಗಳು ಇದ್ರ ಜೊತೆ ಸಾಥ್ ಆಗಿರುತ್ತೆ.
ಎಸ್, ಹೌದು ಹೌದು.
ಆಯ್ತು.
ಇವಾಗ ಸದ್ಯಕ್ಕೆ ನಾವು keeping specific.
ಅಶ್ವಿನಿ ಮೇಡಮ್.